ಹಟ್ಟಿ ತಿಪ್ಪೇಶನ ಜಾತ್ರೆ ಇದೇ ತಿಂಗಳ ಹದಿನಾರರಂದು ನಡೆಯಲಿದ್ದು, ಸುಮಾರು ಐದರಿಂದ ಆರು ಲಕ್ಷ ಭಕ್ತಾದಿಗಳು ಬರುವ ನಿರೀಕ್ಷೆ ಇದ್ದು, ಅತಿ ಹೆಚ್ಚು ಬಿಸಿಲಿರುವುದರಿಂದ ಭಕ್ತಾದಿಗಳಿಗೆ ಸಮರ್ಪಕವಾದ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡಬೇಕು ಅಂತ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಓ ಶ್ರೀನಿವಾಸರವರಿಗೆ ಜಿಲ್ಲಾಧಿಕಾರಿ ವೆಂಕಟೇಶ್ ಅವರು ಸೂಚಿಸಿದರು. ಪಟ್ಟಣದಲ್ಲಿ ಮಂಗಳವಾರ ವಿವಿಧ ಸ್ಥಳಗಳಿಗೆ ಭೇಟಿ ನೀಡಿ ಅವರು ಮಾತನಾಡಿದರು. ಚಿಕ್ಕ ಕೆರೆ ಏರಿ ಮೇಲೆ ವಿದ್ಯುತ್ ದೀಪ, ಸಿಸಿ ಕ್ಯಾಮೆರಾ, ಬ್ಯಾರಿಕೇಡ್, ಪೊಲೀಸ್ ಬಿಗಿ ಬಂದೋಬಸ್ತ್ ವ್ಯವಸ್ಥೆ ಇರಬೇಕು. ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ನಿರ್ಮಿಸಿರುವ ಎರಡೂ ಕೆರೆ ಈ ಬಾರಿ ತುಂಬಿರುವ ಹಿನ್ನೆಲೆಯಲ್ಲಿ ಭಕ್ತಾದಿಗಳು ಕೆರೆ ಒಳಗೆ ಇಳಿಯದಂತೆ ಜಾಗೃತಿ ವಹಿಸಬೇಕು ಅಂತ ಪೊಲೀಸ್ ಇಲಾಖೆಗೆ ಸೂಚಿಸಿದರು. ತೇರು ಬೀದಿ ರಸ್ತೆಯಲ್ಲಿ ಡಾಂಬರೀಕರಣ ಆದ ಮೇಲೆ ಪೌಡರ್ ಹಾಕಬೇಕು. ತೇರು ಸಾಗಲು ಯಾವುದೇ ಅಡಚಣೆ ಆಗದಂತೆ ಕ್ರಮ ತೆಗೆದುಕೊಳ್ಳಬೇಕು. ಪಟ್ಟಣದಲ್ಲಿ ಎಲ್ಲ ಕಡೆಗಳಲ್ಲಿ ಹಸಿ ಕಸ, ಒಣ ಕಸ ಡಬ್ಬಗಳನ್ನು ಇಡಬೇಕು. ಪಟ್ಟಣದಲ್ಲಿ ತಂಡಗಳನ್ನು ರಚಿಸಿಕೊಂಡು ಸ್ವಚ್ಛತೆಗೆ ಮೊದಲನೇ ಆದ್ಯತೆ ನೀಡಬೇಕು. ಇನ್ನು ಮುಖ್ಯ ರಸ್ತೆಗಳಲ್ಲಿ ಗುಂಡಿಗಳು ಬಿದ್ದೋರಿಂದ ಬಿದ್ದಿರುವುದರಿಂದ ಸಮರ್ಪಕವಾದ ಡಾಂಬರ್ ರಸ್ತೆ ಹಾಕಬೇಕು ಅಂತ ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಗಮ ನಿಯಮಿತ ಅಧಿಕಾರಿಯಾದ ನಟರಾಜ್ ಅವರಿಗೆ ಸೂಚಿಸಿದರು. ಪ್ರಮುಖ ರಸ್ತೆಗಳಲ್ಲಿ ಜಂಗಲ್ ಕಟಿಂಗ್ ಮಾಡಬೇಕು. ಆಟೋ ನಿಲ್ದಾಣದಲ್ಲಿ ಮಣ್ಣನ್ನು ಎತ್ತಿಸಿ ಅಲ್ಲಿ ಡಾಂಬರೀಕರಣ ಮಾಡಿಸಬೇಕು. ಬರುವಂಥ ಭಕ್ತಾದಿಗಳಿಗೆ ಶೌಚಾಲಯದ ವ್ಯವಸ್ಥೆ ಕಲ್ಪಿಸಬೇಕು ಅಂತ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಓ ಶ್ರೀನಿವಾಸರವರಿಗೆ ಸೂಚಿಸಿದರು. ನಾಯಕನಹಟ್ಟಿ ಪಟ್ಟಣದಲ್ಲಿ ಅಗತ್ಯವಿರುವ ಕಡೆ ಸಿಸಿ ಕ್ಯಾಮೆರಾ ಕಡ್ಡಾಯವಾಗಿ ಅಳವಡಿಸಬೇಕು. ರಕ್ಷಣೆ ಹಾಗೂ ಬಂದೋಬಸ್ತ್ಗೆ ಪೊಲೀಸ್ ಇಲಾಖೆಗೆ ಅಗತ್ಯ ಕ್ರಮ ವಹಿಸಬೇಕು ಎಂದರು. ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಕುಡಿಯುವ ನೀರಿನ ತೊಟ್ಟಿ, ತೇರು ಬೀದಿ, ಪಾದಗಟ್ಟೆ ವಿವಿಧ ಸ್ಥಳಗಳನ್ನು ವೀಕ್ಷಿಸಿದರು. ಸಂದರ್ಭದಲ್ಲಿ ಚಿತ್ರದುರ್ಗ ಜಿಲ್ಲಾಧಿಕಾರಿಗಳಾದ ಟಿ ವೆಂಕಟೇಶ್, ತಹಶೀಲ್ದಾರ್ ರೇಷನ್ ಪಾಷಾ, ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಎಚ್ ಗಂಗಾಧರಪ್ಪ, ತಿಪ್ಪೇರುದ್ರಪ್ಪ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಓ ಶ್ರೀನಿವಾಸ್, ಪೊಲೀಸ್ ಇಲಾಖೆಯವರಾದ ಹನುಮಂತಪ್ಪ ಶಿರೇಹಳ್ಳಿ, ಆರ್ I Chetan Kumar, Shirasdar Sadashivappa, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಆರ್ ಶ್ರೀಕಾಂತ್, ಪಿಎಸ್ಐ ದೇವರಾಜ್, ಅಣ್ಣಪ್ಪ ನಾಯಕ್ ಹಾಗೂ ದೇವಸ್ಥಾನದ ಸಿಬ್ಬಂದಿ ಸತೀಶ್, ನಿರ್ಮಿತಿ ಕೇಂದ್ರದ ಅಧಿಕಾರಿ ಹರೀಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗಂಸಸ್ತನೂಭಿಃ ವಿಜೇಮ ದೇವಹಿತಂ ಮಾಯುರ್ಧನಂ ಚ ದೀರ್ಘಮಾಯು ಇಷ್ಟಾರ್ಥಸಿದ್ಧಿರಸ್ತು.
ಎಲ್ಲ ವರ್ಕ್ ಆಗ್ತಿದೆಯಲ್ಲ? ಇದ್ರು ಅಲ್ಲೇ ಹಾಕ್ಬೇಕು. ಎಲ್ಲ ಕಡೆ ನೀವು ಇದು ಬೋರ್ಡ್ ಹಾಕ್ಬೇಕು, ಯಾವುದು ಕಸ ಹೊರಗಡೆ ಹಾಕ್ಬಾರ್ದು. ನಾವು ಇಂಥ ಕಡೆ ಬಿನ್ ಇಟ್ಟಿದ್ದೀವಿ, ಬಿನ್ನಲ್ಲೇ ಹಾಕ್ಬೇಕು. ಹಾಂ, ಎಲ್ಲ ಕಡೆ ಫ್ಲೆಕ್ಸ್ ತಪ್ಪು ಹಾಕಿದ್ದೀವಿ. Then ಪ್ರಾಣಿ ಬಲಿ ನಿಷೇಧಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಅವೇರ್ನೆಸ್, ಮತ್ತು ಏನು ಎಲ್ಲೆಲ್ಲಿ ರಿಸ್ಟ್ರಿಕ್ಷನ್ಸ್ ಇದೆ ಅದನ್ನು ಮಾಡಬೇಕು. ಅವ್ರು ಯಾರು ಸ್ವಾಮಿಗಳು ಬರ್ತಾರಲ್ಲ, ಅವ್ರಿಗಲ್ಲಿ ನೀವು ಮ- ಕುರಿ ಕಡೆ ತಗೊಂಡಾಗಲ್ಲಿ ಮ ಇಟ್ಬಿಡ್ಬೇಡಿ ಅವ್ರನ್ನ. ಹಾಂ.
ಇಟ್ಟಿರ್ತಾರೆ ಸರ್, ಅವಾಗ ಅಳತೆ ಮಾಡಿ ಅವ್ರಿಗೆ ರೆಸಿಪ್ಟ್ ಹಾಕಿ ಇದು.
ಹಾಂ, ಬಟ್ ಒಂದು ರೆಸೊಲ್ಯೂಷನ್ ಫಸ್ಟೇ ಮಾಡಿ. ಈಗ ನಾನೇನೀಗ ಸಬ್ ಕಮಿಟಿ ಮಾಡಿದ್ದೀನಿ ಪಿ ಡಿ ಅಧ್ಯಕ್ಷತೆಯಲ್ಲಿ, ನೀವು ಅವ್ರ ಜೊತೆ ಡಿಸ್ಕಸ್ ಮಾಡಿ.
ಹ್ಞೂ ಸರ್. ಹ್ಞೂ ಸರ್.
ನಾನು ಹೇಳಿದ್ದೀನಿ ಅವ್ರಿಗೆ ನೆನ್ನೆ, ಆಯಿತಾ?
ಹ್ಞೂ ಸರ್. ಹ್ಞೂ ಸರ್.
ಒಂದು ರೆಸೊಲ್ಯೂಷನ್ ಮಾಡಿ, ಎಲ್ಲರಿಗೂ ಗೊತ್ತಿರಬೇಕು ನೀವೇನು ಮಾಡ್ತೀರಿ ಅಂತ ಗೊತ್ತಿರಬೇಕು.
ಹ್ಞೂ ಸರ್, ಓಕೆ ಸರ್.
ನೀವು ಅವರು ಅಂಗಡಿ ಇಟ್ಮೇಲೆ ಅಬ್ರಪ್ಟಾಗಿ ಹೋಗಿ ನೀವು ಅವ್ರಿಗೆ ರಿಸಿಪ್ಟ್ ಕೊಡೋದು, ನೀವು
ಸರ್, ಮೈಕ್ನಲ್ಲಿ ಅನೌನ್ಸ್ ಮಾಡಿಸಿ ಯಾವ ಜಾಗ
ಪ್ರಚಾರ ಮಾಡಿಸ್ತೀವಿ ಸರ್, ಪ್ರಚಾರ ಮಾಡಿಸ್ತೀವಿ ಸರ್.
ಅಲ್ಲ ಅನೌನ್ಸ್ ಮಾಡಲಿ, ಇನ್ನು ಅಡ್ವಾನ್ಸ್ ಆಗಿ ನಾವು ಏನು ಮಾಡ್ತಾ ಇದೀವಿ ಅಂತ ಗೊತ್ತಿರಲಿ,
ಅನೌನ್ಸ್ ಮಾಡಿ.
ಸರಿ, ಓಕೆ ಸರ್.
ಆಯ್ತಾ?
ಹ್ಞೂ ಸರ್.
ಜನಕ್ಕೆ ಗೊತ್ತಿದ್ದು ಪಬ್ಲಿಸಿಟಿ ಮಾಡಿದ್ರೆ ಸೊ
ಹಾಂ
ಅಂಥ ಜಾಗದಲ್ಲಿ ಬಂದು ನೀವು ರೆಸಿಪ್ಟ್ ಹಾಕ್ಸ್ತಕ್ಕಂಥದ್ದು ಇಲ್ಲ ಅಂದ್ರೆ ನಾವು ಆ ಜಾಗ ನಿಮಗೆ ಕೊಡಲ್ಲ ಅಂತೇಳಿ ಇವ್ರು ಅನೌನ್ಸ್ ಮಾಡ್ಬೇಕು.
ಮಾಡಿ ಎಲ್ಲರಿಗೂ ಯಾರು ಅಂಗಡಿ ಮಾಡ್ತಾರೆ ರೆಗ್ಯುಲರ್ ಗೊತ್ತಿದೆಯಲ್ಲ ನಿಮಗೆ, ಯೂಶಲಿ ಯಾರು ಅಂಗಡಿ ಇಟ್ಟಿದ್ರಲ್ಲಿ ಅವ್ರ ಮುಂದೆಗಡೆನೆ ಎಕ್ಸ್ಟೆಂಡ್ ಮಾಡಿ ಮಾಡ್ಕೊಳ್ತಾರೆ.
ಹ್ಞೂ ಹ್ಞೂ ಸರ್. ಹೌದು ಹೌದು.
ಇವಾಗ ನೀವೇನು ಮಾಡಿದಿರಿ, ಸುಮ್ಮನೆ ಎಲ್ಲೆಲ್ಲಿ ಮೇನ್ ಮೇನ್ ಕಾಣೋ ಕಡೆ ಒಂಚೂರು ಡಾಂಬರ್ ಹಾಕಿರೋದಕ್ಕೆ ಕ್ಲೀನಾಗಿ ಕಾಣ್ತದೆ ಅಷ್ಟೇ.
ಇಲ್ಲ ಇಲ್ಲ, ಹೌದು ಸರ್. ಹೌದು ಹೌದು ಸರ್, ಹೌದು ಸರ್.
ಕಸದ ರಾಶಿ ಎಲ್ಲ ಕಡೆ ಬಿದ್ದಿದೆ.
ಹೌದು ಸರ್, ಮಾಡಿಸ್ತೀವಿ ಸರ್.
ಹಾಂ, ಕಂಪ್ಲೀಟ್ ಈಗ ಇನ್ನೊಂದು ವಾರ ನೀವು ಎಲ್ಲ ಟೀಮ್ ಹಚ್ಚಿ ಕ್ಲೀನ್ ಮಾಡಬೇಕು.
ಸರಿ, ಓಕೆ ಸರ್.
ಒಂದು ಪೇಪರ್ ಗೀಪರು ರೋಡ್ ಸೈಡ್ ಎಲ್ಲೂ ಬಿದ್ದಿರಬಾರ್ದು, ಗೊತ್ತಾಗ್ತಿದೆಯಾ?
ಸರಿ, ಓಕೆ ಸರ್.
ಒಂದು ಟೀಮ್ ಬಿಟ್ಟು ಒಂದು ವಾರ ಅದೇ ಕೆಲಸ ಮಾಡಿ.
ಸರಿ ಸರ್.
ಏನು ನನಗೇನು ಆತಂಕ ಅಂದರೆ, ಇವಾಗ ನೀವು ಕ್ಲೀನ್ ಮಾಡ್ಕೊಂಡ್ರೆ ಜನ ಸೇರಿದಾಗ ಮತ್ತಷ್ಟು ಗಲೀಜಾಗುತ್ತೆ.
ಇಲ್ಲ ಸರ್. ಹೌದು ಹೌದು ಸರ್, ಡಬಲ್.
ಸೊ ಕ್ಲೀನ್ ಮಾಡೋಕ್ಕೆ ಈಸಿ ಆಗುತ್ತೆ.
ಸರಿ, ಓಕೆ ಸರ್.
ನೀಟಾಗಿದ್ರೆ ಅವರು ಹಾಕ್ಬೇಕಾದ್ರೆ ಎಲ್ಲಂದ್ರಲ್ಲೇ ಎಸೆಯಲ್ಲ.
ಸರಿ, ಓಕೆ ಸರ್.
ನೀವು ಮೊದಲೇ ಅಲ್ಲೆಲ್ಲ ನಾಲ್ಕು ಕಸ ಬಿದ್ದಿದೆ ಅಂದರೆ ಅಲ್ಲಿ ಒಂದು ರಾಶಿ ಕಸ ತಂದು ಹಾಕ್ತಾರೆ ಮತ್ತೆ. ಆ ಟೆಂಡೆನ್ಸಿ ಆಗ್ಬಾರ್ದು.
ಸರ್, ಇಲ್ಲ ಸರ್.
ಹಾಂ, ಸೊ ಒಂದು ಟೀಮ್ ಇಟ್ಟು ಕ್ಲೀನಿಂಗೋಸ್ಕರನೇ ಟೀಮ್ ಅಲಾಟ್ ಮಾಡಿ ಒಂದು ಆರ್ಡರ್ ಮಾಡಿ ಒಂದೊಂದು ಏರಿಯಾಗೆ, ಈ ರೋಡ್ಗೆ ಒಂದು ಎಂಟು ಹತ್ತು ಜನ, ಮತ್ತು ಈ ಕಡೆ ಚೌಲ್ಟ್ರಿ ಸುತ್ತಮುತ್ತ ಒಂದು ಎಂಟು ಹತ್ತು ಜನ, ಅಲ್ಲಿ ಮೇನ್ ರೋಡ್ಗೆ ಒಂದು ಆ ಕಡೆ ಅಂದರೆ ಜನಕ್ಕೆ ಅದು ಅದೇನಾಗುತ್ತೆ, ಬಿಸಿಲಿರೋದ್ರಿಂದ ತುಂಬ ಓಡಾಡ್ತಾ ನೋಡಿ, ಇಷ್ಟು ವೆಹಿಕಲ್ ಓಡಾಡಿದ್ರೆ ಧೂಳು ಎದ್ದೇಳ್ತದೆ, ಡಸ್ಟು ಇದೆಲ್ಲ ಆಗಿ ಅಲರ್ಜಿ.
ಓಕೆ ಸರ್. ಅದು ಫಾಲೋ
ಸೊ ಎಲ್ಲ ಎಲ್ಲ ಆರು ಕಡೆ ನೀರು ಸಫಿಷಿಯೆಂಟ್ ಇದೆ, ಏನು ಸಮಸ್ಯೆ ಇಲ್ಲ.
ಹೋದ ವರ್ಷ
ಹೊಸ ಬೋರ್ಗಳು ಎರಡು ಮೂರು ನಾಲ್ಕೈದು ಕೊಡ್ತೀವಿ ಅಲ್ಲೇ, ಎಲ್ಲವೂ ಒಳ್ಳೆ ನೀರು.
ಒಟ್ಟು ಏಳು ಕೊಡಿ ಸರ್.
ಹೋದ ವರ್ಷ ಬರಗಾಲದಾಗ ಸ್ವಲ್ಪ ಸಮಸ್ಯೆ ಸಮಸ್ಯೆ ಅಂದರೆ ಇವು.
ಸಮಸ್ಯೆ ಆಗಿಲ್ಲ. ಇದು ರೋಡ್ ವರ್ಕ್ ಎಲ್ಲಿವರೆಗೆ ಮಾಡಿದ್ದಾರೆ?
ಸರ್, ತೇರು ಬೀದಿ ಪೂರ್ತಿ ಆಗಿದೆ.
ಕಂಪ್ಲೀಟ್ ಆಯ್ತಾ?
ಹಾಂ, ಪೂರ್ತಿ ಆಯ್ತು ಸರ್. ಇನ್ನೊಂದು ಸ್ವಲ್ಪ ಆ ಕಡೆ ಮ್ಯಾಲೆ ಮಾಡ್ತದೆ.
ನೋಡ್ಬಿಡೋಣ.
ಮೇನ್ ರೋಡ್ ಮತ್ತು ಬೈಪಾಸ್ ರೋಡ್ ಎರಡು ಮಾಡ್ತೀವಿ.
ಸರಿ, ನೋಡೋಣ ಅಲ್ಲೋಗಿ ನೋಡೋಣ. ಬಟ್ ನೀರು ಹೆಂಗೆ ವ್ಯವಸ್ಥೆ ಮಾಡಿದ್ದೀವಿ ಇದಕ್ಕೆ?
ಸರ್, ತೊಟ್ಟಿ ಮಾಡಿಸ್ತಾರೆ, ಇದು ಸಿಂಟ್ಯಾಕ್ಸ್ ಸಿಂಟ್ಯಾಕ್ಸ್ ಒಂದಿನ ಮುಂಚೆನೇ ಇದು ಮಾಡ್ಬೇಕು.
ಹಾಂ ಹಾಂ,
ಸಿಂಟ್ಯಾಕ್ಸ್ ಕೂರಿಸಿ ಅದ್ರಾಗ ಟ್ಯಾಂಕರ್
ಬೇರೆ ಆಮೇಲೆ ತಗೊಂಡು ಹೋಗ್ತಾರೆ ಸರ್, ಅದಕ್ಕೆ.
ಅದು ಅದು ಇಷ್ಟು ಆಗ್ತಾ ಇದೆಯಲ್ಲ ಅದು. ಸುಮ್ಮನೆ ಅವರು ಯಾರೋ ಯಾರು ಇರಲ್ಲ ಅಂದ್ಬಿಟ್ಟು ಆಮೇಲೆ ನೈಟು ಸಿ ಸಿ ಕ್ಯಾಮ್ರಾ ಮುಂದೆ ಕಂಪ್ಲೀಟ್ ಕವರ್ ಆಗುತ್ತೆ. ಆ ಥರ ನೋಡ್ಕೊ. ನೀವು ಸಹ ಒಂದ್ಸರಿ ಬಂದು ಆದ್ಮೇಲೆ ನಾನು ಒಂದ್ಸರಿ ಬಂದು ನೋಡ್ತೀನಿ ವರ್ಕ್ ಆಗ್ತದೆ. ಓಕೆ ಸರಿ, ನೋಡ್ಬ. ನಿಮ್ಮ ಜವಾಬ್ದಾರಿ ನಮಗೆ ಗೊತ್ತಿಲ್ಲ, ಕಂಪ್ಲೀಟ್ ಕ್ಲಿಯರ್ ಇರ್ಬೇಕು ಟೂ ಡೇಸ್
ಇಲ್ಲ ಸರ್, ಓಕೆ. ಅಲ್ಲ, ಇದು ಅಂತ ಹೇಳಿದ್ರೆ ಅವ್ರು
ಏನಾಗ್ತದೆ, ಒಂದು ಕ್ರೌಡ್ ಇರ್ತಾರಲ್ಲ ಓಡಾಡಕ್ಕೆ ಆ ಕಡೆ ಈ ಕಡೆ ರೋಡಲ್ಲಿ ಹೆಂಗ್ ಕ್ರಾಸ್ ಮಾಡ್ತಾರೆ, ಕಲ್ಲು ಮಣ್ಣು ಹಾಕೊಂಡು ಸುಮ್ಮನೆ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಲೆವೆಲ್ ಮಾಡಿ ಎನ್ಕ್ರೋಚ್ಮೆಂಟ್ ಏನೊಂದು ಇದೆಲ್ಲ ಮುಚ್ಚಿಟ್ಟವ್ರಲ್ಲ, ಇಲ್ಲೆಲ್ಲ ವಾಟರ್ ಸ್ಪ್ರೇ ಮಾಡಿಸ್ಬೇಕ್ರಿ ಭಾಷೆ ಇದು. ನಾಳೆ ಧೂಳಿರೋ ಕಡೆ ಎಲ್ಲೆಲ್ಲಿ ಧೂಳಿದೆ ಕಂಪ್ಲೀಟ್ ವಾಟರ್ ಸ್ಪ್ರೇ ಮಾಡ್ತಾರೆ. ಒಂದೆರಡು ಟ್ರಾಕ್ಟರ್ ರೆಗ್ಯುಲರ್ ಬಿಟ್ಬಿಡಿ ಒಂದು ವಾರ.
ಹದಿನೈದನೇ ತಾರೀಕು ಪೂರ್ತಿ ಬರೀ ವಾಟರ್ ಸ್ಪ್ರೇಯಿಂಗ್ ಮಾಡ್ತಾರೆ.
ಅಲ್ಲ, ಒಂದು ದಿವಸ ಅಲ್ಲ, ಒಂದು ಎರಡು ದಿವಸ ಮಾತ್ರ ಟೂ ತ್ರೀ ಡೇಸ್ ರೆಗ್ಯುಲರ್ ಮಾಡ್ತಾ ಇರ್ಬೇಕು.
ಹದಿನೈದನೇ ತಾರೀಕಿನ ಟೂ ತ್ರೀ ಡೇಸ್ ಆದರೂ
ಬಿಸಿಲಿದೆಯಲ್ಲ, ಅದು ಒಣಗ್ತಾ ಇರ್ತದೆ, ಧೂಳು ಬೀಳ್ತಾ ಇರ್ತದೆ.
ಹಾಂ ಸ್ಟಾರ್ಟ್ ಮಾಡಿ.
ಮುನ್ಸಿಪಾಲ್ಟಿ ಅವ್ರು ಪಟ್ಟ ಪಂಚಾಯತ್ ಅವ್ರು ಮಾಡಿಸ್ಕೊಂಡು ಶನಿವಾರ ಬೆಳಿಗ್ಗೆ ನಮಗೆ ಬರ್ತಾವೆ.
ಪಟ್ಟ ಪಂಚಾಯತ್ ಇದೆ ಸರ್.
ಫ್ರಂಟ್ ಎಲ್ಲ ಪೂರ್ತಿ ಈ ಥರ ಮಾಡ್ತೀವಿ ಸರ್.
ಮುಗಿಯಲ್ಲ, ಆಯ್ತು, ಫಾಸ್ಟಾಗಿ ಮಾಡಿ ನೋಡೋಣ.
ಆಯ್ತು.
ಆಯ್ತು, ಈಗ ಏನು ಮಾಡೋಕ್ಕಾಗಲ್ಲ. ಈಗ ಅಟ್ಲೀಸ್ಟು ಟೆಂಪ್ರರಿ ಏನಾದ್ರು ಯೂಸ್ ಮಾಡ್ಬೋದಾ ಜಾತ್ರೆಗೆ?
ಅದೇ ಮರುಪರ್ಸಿಗೆ ಯೂಸ್ ಮಾಡ್ಕೊಂತೀವಿ ಸರ್. ದಾಸೋಹ ದಾ- ದಾಸೋಹ ಮಾಡೋರು.
ಅಲ್ಲಪ್ಪ, ಜಾತ್ರೆಗೆ.
ಬೇಡ ಸರ್, ಭಾಳ ಹೊಲಸಾಗ್ತದೆ, ಭಾಳ ಹೊಲಸು ಮಾಡ್ತಾರೆ ಸರ್.
ಹೊರಗಡೆ
ಕ್ಲೀನ್ ಮಾಡ್ಕೊಳಕ್ಕೆ ಆಗ್ತದೆ.
ಆಗಲ್ಲ.
ಭಾರಿ ಹೊಲಸು ಮಾಡ್ತಾರೆ. ಒಂದು ಕಡೆ ಬ್ಯಾರಿಗೇಟ್ ಹಾಕಿ.
ಎಂಟನೇ ವರ್ಷ.
ಎಂಟನೇ ವರ್ಷ. ಮುಂದಿನ ಜಾತ್ರೆ ಪ್ರೆಸಿಡೆಂಟ್ ಇರ್ತಾರೆ.
ಹದಿನೇಳರಲ್ಲಿ ಸ್ಟಾಪ್ ಆಯ್ತು.
ಹದಿನೇಳರ ಸ್ಟಾಪ್ ಆಗಿದೆ.
ಎಷ್ಟು, ಒಂದು ಒಂದೂವರೆ ತಿಂಗಳಾಯ್ತು.
ಆಯ್ತು, ಒಂದು ಕೆಲಸ ಮಾಡಿ, ಅದನ್ನು ತಾರತಮ್ಯ ಮಾಡೋದು ಬೇಡ. ಕೆಲಸ ನೀಟಾಗಿ ಮಾಡಿ ಫಿನಿಶ್ ಮಾಡಿ, ನೀಟಾಗಿ ಆಗಲಿ ಅಟ್ಲೀಸ್ಟ್. ಹಾಂ.
ಫ್ಲೋರಿಂಗ್ ಎಲ್ಲ ಬಂದು ಕಟ್ಟಿಂಗ್ ಎಲ್ಲ ಮಾಡ್ಕೊಂಡ್ರು ಸರ್. ಬಟ್ ಇಲ್ಲಿ ಕ್ಯೂರಿಂಗ್ ಮಾಡ್ತಿದ್ದೀವಲ್ಲ ಸರ್, ಕ್ಯೂರಿಂಗ್ ಅಂತೂ ಮಾಡ್ಕೊಳ್ಳೇಬೇಕು. ಕ್ಯೂರಿಂಗ್ ಮಾಡಿದಾಗ ಏನಾಗ್ತದೆ, ಇಲ್ಲಿಗೆ ಮಧ್ಯದ ಸ್ವಲ್ಪ ನೀರು ಬೀಳ್ತಾ ಇದೆಯಲ್ಲ, ಫ್ಲೋರಿಂಗ್ ಫಿನಿಶಿಂಗ್ ಬರ್ತಾ ಇಲ್ಲ.
ಆಯ್ತು, ಮಾಡ್ತೀನಿ, ನೋಡೋಣ ಎಷ್ಟಾಗುತ್ತೆ ಅಷ್ಟು.
ಕೊಂಡು ಇಲ್ಲಿ ನಮ್ಮ ಏನು ಸೆಂಟ್ರಿಂಗ್ ಇವು ಇದಾವಲ್ಲ ಪೋಲ್ಸು, ಇಲ್ಲಿಂದ ಅಲ್ಲಿವರೆಗೂ ನಾವು ಬ್ಯಾರಿಗೇಟಿಂಗ್
ಹಾಂ, ಬ್ಯಾರಿಕೇಡ್ ಈಚೆ ಏನು ಗಲೀಜು ಇರೋದು ಬೇಡ.
ಈಗ
ಕಂಪ್ಲೀಟ್ ಎಲ್ಲ ಹಿಂದಕ್ಕೆ ರಿಮೂವ್ ಮಾಡಿಸ್ಬಿಡಿ. ರಿಮೂವ್ ಮಾಡಿ ಅಟ್ಲೀಸ್ಟ್ ಜನ ಓಡಾಡೋಕ್ಕೆ ಜಾಗ ಇದೆ.
ಜೆ ಸಿ ಬಿ ತರಿಸಿ ಮೂವ್ ಇದು ದಬ್ಬಿಸ್ಬಿಡ್ತೀನಿ ಸರ್ ನಮ್ಮ ಬಿಲ್ಡಿಂಗ್.
ಅದು ದೊಡ್ಡ
ಸೌದೆ ಇದೆ ಸರ್.
ಸ್ವಲ್ಪ ಅದನ್ನ ಹಿಂದಕ್ಕೆ ತಳ್ಳಿ, ಅದೇ ಒಂಚೂರು ಹಿಂದಕ್ಕೆ ಪುಷ್ ಮಾಡಿ ಪುಷ್ ಮಾಡಿ ಕ್ಲೀನಾಗಿ ಬ್ಯಾರಿಕೇಡ್ ಮಾಡ್ತೀವಿ.
ಅದು ಬಿಲ್ಡಿಂಗ್ ಒಳಗಿತ್ತು ಸರ್, ಎಲ್ಲ ತೆಗ್ಸಿದ್ದಾಯ್ತು. ಎಸ್ ಸರ್. ಸರಿ ಸರ್.
ಇಷ್ಟೊಂದು ಬೆಂಡ್ ಆಗಿದೆಯಲ್ಲ, ಹೆಂಗ್ ನೇರ ಮಾಡ್ತೀರಿ ಎಲ್ಲ ಅದೆಲ್ಲ ಓಟ?
ಸರ್, ಆ್ಯಕ್ಚುಲಿ ಅದು ಮೇಲ್ಗಡೆ ಚಜ್ಜ ಮಾತ್ರ ಬರಲ್ಲ ಸರ್.
ಎರಡು ಹೋಗ್ಬಿಟ್ಟಿದೆ ಸರ್, ಚರ್ಚೆ ಪೂರ್ತಿ ಹೋಗಿದೆ.
ಚಜ್ಜಗಳು ಹೋಗಿದೆ ಸರ್, ಕಟ್ ಮಾಡಿ ತೆಗಿಸ್ಬಿಡ್ತೀನಿ ಸರ್. ಯಾಕಂದ್ರೆ ಕೆಳಗಡೆ ಪ- ಇದು ಪ್ಯಾರಾಪಿಟ್ ನಾವು ಕಟ್ತಾ ಇದೀವಲ್ಲ ಸರ್, ನೀರು ಒಂದು ಸ್ವಲ್ಪ ಇರಿಸಿ ಹೊಡೆದ್ರು ಕೂಡ ಒಂದು ಟೂ ಟು ತ್ರೀ ಫೀಟ್ ಹೊಡಿಬೋದು ಅಷ್ಟೇ ಅದು.
ಹಾಂ, ಇಲ್ಲೆಲ್ಲ ಕ್ಲೀನಿಂಗ್ ಎಲ್ಲ
ಎಲ್ಲ ಎಮ್ ಎ ಕೆ ಒಳಗಿಂದ ಸರ್.
ಆ ಮಣ್ಣೆಲ್ಲ ಸೈಡಲ್ಲಿ ಮೋರಿ ಮೇಲೆ ಇರೋದೆಲ್ಲ ತೆಗಿಬೇಕಲ್ಲ, ಲೂಸ್ ಮಣ್ಣೆಲ್ಲ ಮತ್ತೆ ರೋಡಿಗೆ ಬಂದು ಬೀಳ್ತಾ ತಿರ್ಗಾ. ಅದು ಒಂದು ಟ್ರಾಕ್ಟರ್ ತಗೊಂಡು ಯಾರೋ ತುಂಬ್ಕೊಂಡು ಹಾಕಿದ್ರಲ್ಲ, ಹಾಂ, ಏಕ ಅಲ್ಲಿಂದ ಇಲ್ಲಿವರೆಗೂ ಹಾಕಿದ್ರೆ ರಾಶಿ ಅದೆಲ್ಲ ತೆಗಿಬೇಕು ಅದು. ಮತ್ತೆ ಇದು ಒಂದು ಮುಚ್ಚಿ ಒಂದು ಯಾವತ್ತು ಇವತ್ತು ತೆಗೆದ್ಬಿಟ್ಟು ಕ್ಲೀನಾಗಿ ಅದು ಲೂಸ್ ಮಣ್ಣೆಲ್ಲ ಮೆಟೀರಿಯಲ್ ಇರಲಿ, ಇಲ್ಲಾಂದ್ರೆ ನಿಮ್ಗೆ ಎಲ್ಲ ತಿರ್ಗಾ ಮತ್ತೆ ಅದು ಜನ ತುಳಿತ ತುಳಿತಾಗೆಲ್ಲ ರೋಡಿಗೆ ಬಂದು ಈ ರೋಡಲ್ಲಿ ಇದೇ ಕ್ಲೀನ್ ಮಾಡ್ತಾ ಇದಾರಪ್ಪ.